ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Sakhi samrudhi achieve kannada vlogಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರೋಗ್ಯವಾಗಿದ್ದೀರಾ? ಇವತ್ತು ನಾನು ಫ್ರೆಂಡ್ಸ್ ನಾನು ಇವತ್ತು ಇದನ್ನ ಸೈಡು ಯಾವ ಥರ ಫಿಟ್ಟಿಂಗ್ ಮಾಡೋದು ಅಂತ ಹೇಳ್ಕೊಂಡು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ವಿಡಿಯೋ. ಫ್ರೆಂಡ್ಸ್, ಇವಾಗ ನಾನು ಇವಾಗ ಬೋಟಿಕ್ ಸ್ಟೈಲಲ್ಲೆಲ್ಲ ಜಾಸ್ತಿ ಎಮ್ಮಿಂಗೆ ಅದು ಮಾಡೋದು ನೀವು ನೋಡಿರ್ಬೋದು. ಏಕೆಂದರೆ ಬ್ಯಾಕ್ಗೆ ಎಂಬ್ರಾಯ್ಡಿಂಗ್ ಇರುತ್ತೆ, ಫ್ರಂಟ್ಗೆ ಎಮ್ಮಿಂಗ್ ಮಾಡಿಬಿಟ್ಟಿರ್ತಾರೆ ಒಂದು ಸೈಡು, ಫ್ರಂಟ್ಗೂ ಒಂದು ಸೈಡು ಎಂಬ್ರಾಯ್ಡಿಂಗ್ ಬಂದಿರುತ್ತೆ. ಅವ್ರು ಆಲ್ಮೋಸ್ಟು ಪೈಪಿಂಗ್ ಮಾಡಲ್ಲ, ಪೈಪಿಂಗ್ ಮಾಡಿದ್ರು ಥ್ರೆಡ್ ಪೈಪಿಂಗ್ ಬರುತ್ತಲ್ಲ ಅದನ್ನೇ ಮಾಡೋದು. ಎಮ್ಮಿಂಗ್ ಯಾವ ಥರ ಮಾಡ್ತಾರೆ, ಎಮ್ಮಿಂಗ್ಗೆ ಪಟ್ಟಿ ಯಾವ ಥರ ಕೊಡ್ತಾರೆ ಅಂತ ಹೇಳ್ತೀನಿ ನೋಡಿ. ಒಂದೂವರೆ ಇಂಚು ಬಟ್ಟೆ ಕಟ್ ಮಾಡ್ಕೋಬೇಕು. ಮಾಮೂಲಿ ಕ್ರಾಸ್ ಪಟ್ಟಿ ಏನಿದೆ ನೋಡಿ, ಅದು ಕಟ್ ಮಾಡ್ಕೊಂಡು ಜಾಯಿಂಟ್ ಹಾಕ್ಕೊಂಡಿದ್ದೀನಿ ಪೈಪಿಂಗ್ ಪೀಸ್ಗೆ, ಸರಿನಾ? ಅದನ್ನು ಡಬಲ್ ಫೋಲ್ಡಿಂಗ್ ಮಾಡಿ, ಇದು ಹಾಫ್ ಇಂಚ್ ಇರಬೇಕು, ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್ ಇರಬೇಕು. ಒಂದೂವರೆ ಇಂಚು ಬಟ್ಟೆ ಕಟ್ ಮಾಡ್ಕೊಳ್ಳಿ ಕರೆಕ್ಟಾಗಿ, ಹೆಚ್ಚು ಕಮ್ಮಿ ಆಗಬಾರ್ದು. ಇಲ್ಲ ಅಂತ ಅಂದರೆ ನಮಗೆ ಚೆನ್ನಾಗಿ ಇದಾಗೋದಿಲ್ಲ ನೋಡಿ. ಹಾಫ್ ಇಂಚ್ಗೆ ಸ್ಟ್ರೈಟ್ ಒಂದು ಸ್ಟಿಚಿಂಗ್ ಹಾಕೋಬೇಕು, ಕಾಲು ಇಂಚು ಮಾರ್ಜಿನ್ ಬಿಡಬೇಕು. ಒಂದೂವರೆ ಇಂಚು ಕಟ್ ಮಾಡಿಕೊಂಡ್ರೆ ನಾವು ಹಾಫ್ ಇಂಚ್ಗೆ ಬಿಟ್ಟು ನಾವು ಸ್ಟಿಚಿಂಗ್ ಹಾಕಿದ್ರೆ ಇಲ್ಲಿ ಕಾಲು ಇಂಚೆ ಉಳಿಯೋದು. ಇನ್ನೂ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಆಮೇಲೆ ಸ್ಟಿಚಿಂಗ್ ಆದಮೇಲೆ ಇದು ಮಾಡಿ. ನಾನು ಯಾವ ಥರ ಇದನ್ನು ಸ್ಟಿಚ್ ಮಾಡಿದೆ ಅಂತ ಅಂದರೆ, ನಾನು ಇದನ್ನು ಯಾವ ಥರ ಸ್ಟಿಚ್ ಮಾಡಿದೆ ಅಂತ ಅಂದರೆ, ಮಿಷಿನಲ್ಲಿ ಲೈಟ್ ಆಫ್ ಮಾಡಿದ್ದೀನಿ ನಾನು. ನೋಡಿ ಇಲ್ಲಿದೆಯಲ್ಲ, ಹಿಂಗೆ ಟೆನ್ಷನ್ ಎತ್ತಿಬಿಟ್ಟು ನಾವು ಇಲ್ಲಿ ಈ ಥರ ಇಟ್ಕೊಂಡ್ರೆ ಹಾಫ್ ಇಂಚ್ ಯಾವುದು ಇಲ್ಲಿವರೆಗೂ ಬರಬೇಕು ನೋಡಿ, ಆಯಿತಾ? ಒನ್ ಪಾಯಿಂಟ್ ಫೋರ್ ಅಂತ ಇದೆಯಲ್ಲ ಅಲ್ಲಿಗೆ ನಾವು ಅಂದರೆ ನೀಡಲಿಂದ ಸ್ಟಿಚಿಂಗ್ಗೆ ಈ ಥರ ಸ್ಟ್ರೈಟು ಇಷ್ಟು ಮಾರ್ಜಿನಲ್ಲಿ ಹಾಕೊಂಬಂದ್ಬಿಡ್ಬೇಕು. ಆವಾಗ ಒಂದೇ ಸಮ ಬರುತ್ತೆ, ಹಾಫ್ ಇಂಚ್ ಬರುತ್ತೆ. ನಾವು ಸ್ಟಿಚಿಂಗ್ ನೀಡ್ಲ್ ಎಲ್ಲಿ ನಿಲ್ಲುತ್ತೋ, ನೀಡ್ಲ್ ಹಿಂಗೆ ನಿಲ್ಲಿಸ್ತೀವಲ್ವ, ಅಲ್ಲಿಂದ ಫೋರ್ ಪಾಯಿಂಟ್ ಒನ್ ಅಂತ ಇದೆಯಲ್ಲ ಅಲ್ಲಿವರೆಗೂ ನಾವು ಸ್ಟಿಚಿಂಗ್ ಮಾಡ್ಕೊಂಡ್ರೆ ಅಷ್ಟು ಅಗ್ಲಕ್ಕೆ ಒಂದೇ ಸಮ ನೋಡ್ಕೊಂಡು ಹಾಫ್ ಇಂಚ್ ಬರುತ್ತೆ. ಈ ಥರ ಮಾಡ್ಕೊಂಡಿದ್ದೀನಿ. ಮಾಡ್ಕೊಬಿಟ್ಟು ಫುಲ್ಲು ಮತ್ತು ಸೈಡಲ್ಲಿ ಕಾಲು ಇಂಚು ಮಾರ್ಜಿನ್ ಬರಬೇಕು, ಆ ಥರ ಕಟ್ ಮಾಡ್ಕೊಂಡು ತೋರಿಸ್ದಲ್ಲ ಫ್ರೆಂಡ್ಸ್, ಕಾಲು ಇಂಚು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮಾಮೂಲಿ ಇದು ಏನಿದೆ ಸೀದಾ ಹಾಕೋಬೇಕು ಪೈಪಿಂಗ್ ಪೀಸು. ಇದೇನಿದೆ ಇದನ್ನು ಸ್ಟ್ರೈಟಾಗೆ ಕಟ್ ಮಾಡ್ಕೊಬಿಡೋಣ. ಇದೇ ಥರ ಫ್ರೆಂಡ್ಸ್ ಅವರೆಲ್ಲ ಬೋಟಿಕ್ ಸ್ಟೈಲಲ್ಲಿ ಮಾಡೋದು. ಈ ಹಾಫ್ ಇಂಚ್ ಇರೋ ಥರ ಇದು ಮಾಡ್ಕೊಳ್ಳಿ. ಒಂದು ಟೆನ್ಷನ್ ಮಾರ್ಜಿನು ಅಂದರೆ ಮಿಷಿನ್ ಆನಲ್ಲಿದೆ, ನಾನು ಆನು ಆಫ್ ಮಾಡ್ತಾ ಇದ್ದೀನಿ ನೋಡಿ. ಒಂದು ಟೆನ್ಷನ್ ಮಾರ್ಜಿನು ನಾವು ಹೆಂಗೆ ಪೈಪಿಂಗ್ ಎಲ್ಲ ಹಿಡಿತೀವಿ ನೋಡಿ, ಇಲ್ಲಿ ಸ್ಟಿಚಿಂಗ್ ಹಾಕಿದ್ದೀವಲ್ವಾ ಹಾಫ್ ಇಂಚು, ಇದು ಕಾಲು ಇಂಚು ಮಾರ್ಜಿನ್ ಬಿಟ್ಟಿದ್ದೀವಲ್ಲ, ಅದ್ರ ಮೇಲೆ ಸ್ಟಿಚಿಂಗ್ ಬರಲಿ, ಸರಿನಾ? ಯಾ ಏನು ಎಳಿಯೋಕೆ ಹೋಗ್ಬೇಡಿ, ಪೈಪಿಂಗ್ ಪೀಸು ಎಳಿಯೋಕೆ ಹೋಗಬೇಡಿ, ಬಟ್ಟೆ ಪೀಸು ಎಳಿಯೋಕೆ ಹೋಗಬೇಡಿ, ಸರಿನಾ? ಆ ಕಾಲು ಇಂಚಿದೆ, ಆ ಕಾಲು ಇಂಚ್ ಹಂಗೆ ಮಾಡಿ ಫ್ರಂಟು ಬೇಕಾ ಏನು ಅಟ್ಯಾಚ್ ಮಾಡಿರ್ತೀವೋ ಅದನ್ನು ಬ್ಯಾಕ್ ಕಡೆಗೆ ಟರ್ನ್ ಮಾಡ್ಕೊಳ್ಳಿ, ಫ್ರಂಟ್ ಕಡೆಗೆ ಮಾಡಬಾರ್ದು.
ಹಿಂಗೆ ಫುಲ್ಲು ಇದೇ ಥರನೇ ಅಟ್ಯಾಚ್ ಮಾಡ್ಕೊಂಬನ್ನಿ ಫ್ರೆಂಡ್ಸ್. ಇದು ಶೇಪ್ ಏನಿದೆ ಫ್ರೆಂಡ್ಸ್, ಶೇಪಲ್ಲೂ ಅಷ್ಟೇ ನೀಟಾಗಿ ಇದೇ ಥರನೇ ಕೊಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದರೆ ನನಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಈ ಥರ ನಮ್ಮದು ಅದೇನು ಸ್ಟಿಚಿಂಗ್ ಇದೆಯೋ ಅದ್ರ ಮೇಲೆ ಬರ್ತಿದೆ. ಇದು ಹಾಫ್ ಇಂಚ್ ಇದೆ, ಇದು ಕಾಲು ಇಂಚ್ ಇದೆ. ಇದೇ ಥರನೇ ಮಾಡ್ಕೊಂಡು ಆ ಶೇಪ್ ಹೆಂಗಿದೆ ಇದೇ ಥರನೇ ಮಾಡ್ಕೋಬೇಕು. ನನ್ನ ಹತ್ರನೂ ಅಷ್ಟೇ ಬ್ಲೌಸ್ ಸ್ಟಿಚ್ ಬರ್ತಾರಲ್ಲ, ತುಂಬ ಜನ ಪೈಪಿಂಗ್ನ ಕೇಳೋದಿಲ್ಲ ಫ್ರೆಂಡ್ಸ್. ಎಲ್ಲೋ ಒಬ್ರೊಬ್ರು ಅಷ್ಟೇ ಪೈಪಿಂಗ್ ಇಡ್ಲಿ ಇಡ್ಲಿ ಅಂತ ಹೇಳ್ತಾರೆ. ತುಂಬ ಜನ ಎಮ್ಮಿಂಗೆ ಮಾಡಿ ಅಂತ ಹೇಳ್ತಾರೆ. ಎಮ್ಮಿಂಗ್ ಮಾಡೋದಕ್ಕೆ ನಾವು ಇಷ್ಟೇ ಮಾರ್ಜಿನ್ ಕಟ್ ಮಾಡಿಬಿಟ್ಟು ಇದೇ ಥರನೇ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅವ್ರಿಗೆ ಅದು ಕಂಫರ್ಟಬಲ್ ಆಗಿರುತ್ತಂತೆ. ಶೋಲ್ಡರ್ ಎಲ್ಲ ಏನೂ ಇದಾಗೋದಿಲ್ಲ. ಪೈಪಿಂಗ್ ಮಾಡಬೇಕಾದ್ರೆ ಕೆಲವೊಂದೊಂದ್ಸಲಿ ಎಳ್ದಂಗೆಲ್ಲ ಮಾಡಿಬಿಟ್ಟಿರ್ತಾರಲ್ವ, ಅದರಿಂದ ತುಂಬ ಜನ ಇಷ್ಟಪಡಲ್ಲ, ಸ್ವಲ್ಪ ಜನ ಮಾತ್ರ ಇಷ್ಟಪಡ್ತಾರೆ. ಇದು ಹಿಂಗೆ ಮಾಡ್ಕೊಂಡು ರಫ್ ಹೊಡ್ಕೊಂಡು ಹಾಫ್ ಇಂಚು ಬಿಡಿ, ಬಿಟ್ಬಿಟ್ಟು ಮಾಮೂಲಿ ಇಲ್ಲಿ ಕರ್ವ್ ಶೇಪ್ ಏನಿದೆ ಅಲ್ಲಿ ಮಾತ್ರ ನ್ಯಾಚ್ ಹಾಕ್ಕೊಳ್ಳಿ. ಈ ಫ್ರಂಟಲ್ಲಿ ಒಂದು ಮೂರು ನ್ಯಾಚು ಶೇಪ್ ತೆಗ್ದಿದ್ದೀವಲ್ಲ ಅಲ್ಲಿ, ಬ್ಯಾಕಲ್ಲಿ ಅಷ್ಟೇ ಶೇಪ್ ಏನು ತೆಗ್ದಿದ್ದೀವಿ ನೋಡಿ ಅಲ್ಲಿ ಮಾತ್ರ ನ್ಯಾಚ್ ಹೊಡ್ಕೋಬೇಕು. ಇಲ್ಲೆಲ್ಲ ಇಲ್ಲಿಂದನೂ ಎಲ್ಲ ತೆಗೆದು ಬಿಟ್ಟರೆ ನಮಗೆ ನೆಕ್ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ. ಶೋಲ್ಡರ್ ಡ್ರಾಪ್ ಅದಕ್ಕೆ ಬರೋದು. ಈ ಏನು ರೌಂಡ್ ಶೇಪ್ ತೆಗ್ದಿದ್ದೀವಿ ನೋಡಿ, ಆ ಶೇಪಲ್ಲಿ ಮಾತ್ರ ನಾವು ನ್ಯಾಚ್ ಹೊಡ್ಕೋಬೇಕು. ಫ್ಯಾಬ್ರಿಕ್ ಹುಷಾರು. ಈ ಥರ ನ್ಯಾಚ್ ಹಾಕ್ಕೊಬಿಟ್ಟು ಹೇಳ್ತೀನಿ ಮತ್ತೆ ಹೆಂಗೆ ಅಂತ ಅಂದ್ಬಿಟ್ಟು. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ಇದೇನಿದೆ ಇದನ್ನು ಈ ಕಡೆ ತಳ್ಳಿ, ಈ ಕಚ್ಚನ್ವೇ ಇದೇ ಸೈಡ್ಗೆ ಬರಬೇಕು, ಆಯಿತಾ? ಕಚ್ಚನ್ನು ಹಿಂಗೆ ಬರಬೇಕು. ಕಿನಾರಿ ಹಾಕಿ, ಒಂದು ಕಿನಾರಿ ಹಾಕಿ. ಫ್ರೆಂಡ್ಸ್ ನೋಡಿ, ಅದೇ ಥರನೇ ಫುಲ್ಲು ಸ್ಟಿಚಿಂಗ್ ಹಾಕ್ಕೊಂಡೆ. ಸ್ಟಿಚಿಂಗ್ ಹಾಕ್ಕೊಂಡ್ವಲ್ಲ, ಇದೇನು ಎಕ್ಸ್ಟ್ರಾ ಎಕ್ಸ್ಟ್ರಾ ದಾರ ಇರುತ್ತಲ್ವ ಅದನ್ನು ಟ್ರಿಮ್ ಮಾಡ್ಕೊಬಿಡೋಣ, ಆಯಿತಾ? ನೀಟಾಗಿ ಎಲ್ಲ ಟ್ರಿಮ್. ಫ್ರೆಂಡ್ಸ್ ನೋಡಿ, ಈ ಥರ ಕಟ್ ಮಾಡ್ಕೊಬಿಟ್ನಲ್ವಾ, ಕಟ್ ಮಾಡ್ಕೊಂಡಿದ್ದಾಯಿತು. ಇದು ಒಂದು ಕಾಲು ಇಂಚ್ ಇರಲಿ ನೋಡಿ. ಈ ಥರ ಫೋಲ್ಡಿಂಗ್ ಮಾಡ್ಕೊಂಡು ಈ ಥರ ಫೋಲ್ಡಿಂಗ್ ಮಾಡ್ಕೊಂಡು ಲಾಂಗ್ ಸ್ಟಿಚ್ ಇಟ್ಕೊಳ್ಳಿ, ಸರಿನಾ? ಲಾಂಗ್ ಸ್ಟಿಚಿಂಗ್ ಸ್ಟಿಚಿಂಗ್ನ ಸೆಟ್ ಮಾಡ್ಕೊಳ್ಳಿ. ಲಾಂಗ್ ಸ್ಟಿಚ್ ಇಟ್ಕೊಂಡು ರಫ್ ಹೊಡಿಬೇಡಿ, ರಫ್ ಹೊಡಿಬೇಡಿ, ಮತ್ತು ಕಿನ್ನರಿ ಥರನೂ ಬೇಡ. ನೋಡಿ ಇಲ್ಲಿ ಮಧ್ಯಕ್ಕೆ ಮಾರ್ಕಿಂಗ್ ಚಾಕಲ್ಲಿ ತೋರಿಸ್ತೀನಿ ನೋಡಿ. ಈ ಥರ ಇಷ್ಟು ಗ್ಯಾಪ್ ಬಿಟ್ಟು ಕಾಣ್ತಿದ್ಯಾ? ಝೂಮ್ ಮಾಡಿಬಿಟ್ಟು ನೋಡಿ, ಇಲ್ಲಿ ಬಟ್ಟೆ ಇದೆ, ಇಲ್ಲಿ ಎಕ್ಸ್ಟ್ರಾ ಇದೆ. ಈ ಥರ ಸ್ಟಿಚಿಂಗ್ ಹಾಕ್ಕೋಬೇಕು. ರಫ್ ಹೊಡಿಯಂಗಿಲ್ಲ, ರಫ್ ಹೊಡಿಯಂಗಿಲ್ಲ. ಡಮ್ಮಿ ಸ್ಟಿಚ್ ಇದು. ನಾವು ಎಮ್ಮಿಂಗ್ ಮಾಡಿದ್ಮೇಲೆ ಸ್ಟಿಚಿಂಗ್ನ ರಿಮೂವ್ ಮಾಡ್ಕೋಬೋದು.
ಆಯಿತು ಫ್ರೆಂಡ್ಸ್, ನೋಡಿ ಈ ಥರ ಲಾಂಗ್ ಸ್ಟಿಚಿಂಗ್ ಇಟ್ಕೊಂಡು ಈ ಥರ ಸ್ಟಿಚಿಂಗ್ ಹಾಕ್ಕೊಂಡು ಬನ್ನಿ. ಶೇಪ್ ಏನಿದೆ ಅದೇ ಥರನೇ ಹೆಮ್ಮಿಂಗ್ ಮಾಡೋದು ಅಷ್ಟೇ. ನೋಡಿ ಇವಾಗ ನಾವು ಹಾಫ್ ಇಂಚು ಮಾರ್ಜಿನ್ ಬಿಟ್ಟಿದ್ದು, ಕಾಲು ಇಂಚು ಒಳಗಡೆ ಕಚ್ಚಾ ಇದೆ, ಏನು ಕಚ್ಚಾ ಆಚೆಗಡಿಗೆ ಕಾಣೋದಿಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಇದೇ ಥರನೇ ಮಾಡ್ಕೋಬೇಕು. ಯಾರೆಲ್ಲ ಹೊಸ್ದಾಗಿ ಟೈಲರಿಂಗ್ ಆಗ್ತಾ ಇದ್ದೀರಾ ಆಗಿದ್ದೀರಾ ನೀವು ನೋಡಿ ಟ್ರೈ ಮಾಡಿ, ಈ ಥರ ಹೆಮ್ಮಿಂಗ್ಗೆ ಚೆನ್ನಾಗಿ ಬರುತ್ತೆ. ಗೊತ್ತಾಗೋದಿಲ್ಲ ಒಬ್ರೊಬ್ರಿಗೆ ಮೆಜರ್ಮೆಂಟು, ಸುಮ್ಮನೆ ಒಂದು ಅಂದಾಜು ಮೇಲೆ ಕಟ್ ಮಾಡಿಬಿಟ್ಟು ಇದು ಮಾಡಿಬಿಡ್ತಾರೆ, ಒಳಗಡೆ ಇರೋ ಕಚ್ಚಾ ಎಲ್ಲ ಕಾಣುತ್ತೆ, ಆ ಥರ ಬಂದ್ಬಿಡುತ್ತೆ. ಇದು ನೋಡಿ ಹಿಂಗೆ ಮಾಡಬೇಕು. ನೋಡಿ ಈ ಥರ ಇದು ಪೈಪಿಂಗ್ ಥರನೇ ಇರಲಿ. ಸ್ಟಿಚಿಂಗು ನಾವು ಎಮ್ಮಿಂಗ್ ಮಾಡಿದ್ಮೇಲೆ ರಿಮೂವ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಫುಲ್ಲು ಆಯಿತು ಸ್ಟಿಚಿಂಗು. ಇಲ್ಲೂ ಅಷ್ಟೇ ಒಳಗಡೆಗೆ ಇದನ್ನು ಫೋಲ್ಡಿಂಗ್ ಮಾಡಿಬಿಟ್ಟು ಈ ಥರ ಸ್ಟಿಚಿಂಗ್ ಹಾಕಿ ನೋಡಿ ಹಿಂಗೆ ಬರಬೇಕು. ಈ ಥರ ಬಂದಾಗೆ ಇದು ಇಲ್ಲಿ ಎಮ್ಮಿಂಗ್ ಮಾಡ್ತೀವಿ, ಆಮೇಲೆ ಸ್ಟಿಚಿಂಗ್ ಬಿಚ್ತೀವಿ. ನಾವು ಎಡ್ಜಿಗೆ ಹಾಕ್ಬಿಟ್ರೆ ಎಮ್ಮಿಂಗ್ ಮಾಡಿದಾಗ ಅದ್ರ ಮೇಲೆ ಕೂತ್ಕೊಳ್ಳುತ್ತಲ್ವ, ಮತ್ತು ಸ್ಟಿಚಿಂಗ್ ಬಿಚ್ಚಿದಾಗ ಓಪನ್ ಆಗಿಬಿಡುತ್ತೆ ಎಮ್ಮಿಂಗು. ಅದಕ್ಕೆ ನಾವು ಇದೇ ಥರನೇ ಸ್ಟಿಚಿಂಗ್ ಹಾಕ್ಕೋಬೇಕು. ನೋಡಿ ಟಾಪ್ ಸೈಡಲ್ಲಿ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು ನೀವೇ ಮಾಡಿ ಬೇರೆಯವ್ರಿಗೆ ಕೊಡಿ, ಆವಾಗ ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂತ ಅಂದರೆ ಎಮ್ಮಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಸರಿನಾ? ಈ ಥರ ಸ್ಟಿಚಿಂಗ್ ಹಾಕೋಬಿಡ್ಬೇಕು. ಇವಾಗ ಸೈಡ್ನ ಯಾವ ಥರ ಅಟ್ಯಾಚ್ ಮಾಡೋದು, ಸೈಡ್ ಫಿಟ್ಟಿಂಗು ಜಾಯಿಂಟ್ ಯಾವ ಥರ ಕೂರಿಸೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಈ ಥರ ಇಟ್ಕೊಳ್ತೀವಲ್ವ ಸೈಡ್ ಸೈಡು, ಈ ಥರ ಸ್ಲೀವ್ ಸ್ಲೀವ್ ಇದು ಮತ್ತು ಫ್ರಂಟು ಬ್ಯಾಕ್ನ. ಇವಾಗ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಬರ್ತಿದೆ ಬ್ಯಾಕು, ಅದಕ್ಕೆ ಏನು ಮಾಡೋಣ ಗೊತ್ತಾ, ಫ್ರಂಟಲ್ಲಿ ಒಂದು ಇವ್ರಿಗೆ ತ್ರೀ ಡಾಟ್ಸ್ ಬ್ಲೌಸೇ ಇದು, ಎರಡು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಬಿಟ್ಟು ಸುಮ್ಮನೆ ಒಂದು ಎರಡು ಇಂಚಷ್ಟು ಆಯಿತಾ, ಸುಮ್ಮನೆ ಹಂಗೆ ಡಾಟ್ಸ್ ಹಾಕ್ಕೊಬಿಡಿ. ಅದೇನು ಒಳಗಡೆ ಅವ್ರಿಗೆ ಫೋರ್ ಡಾಟ್ಸ್ ಬ್ಲೌಸು ಅಂತ ಏನೂ ಗೊತ್ತಾಗದೆ ಗೊತ್ತಾಗೋದಿಲ್ಲ. ಈ ಥರ ನಾವು ಹಾಕ್ಕೊಂಡ್ರೆ ಇಷ್ಟೇ ಬರಬೇಕು ನೋಡಿ, ಇಷ್ಟೇ ಬರಬೇಕು. ಇಲ್ಲಿ ಕಚ್ಚಾ ಹೆಂಗೂ ಕವರ್ ಆಗುತ್ತಲ್ವ, ಆವಾಗ ಗೊತ್ತಾಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಒಂಚೂರು ಅಪ್ ಆ್ಯಂಡ್ ಡೌನ್ ಇಲ್ಲ, ಕರೆಕ್ಟಾಗಿ ಬರ್ತಿದೆ ಫ್ರೆಂಡ್ಸ್. ಇವಾಗ ಇದು ಕಾಜಾಪಟ್ಟಿ ಇದೆ. ಕಾಜಾಪಟ್ಟಿ ಸೈಡು ಯಾವ ಈ ಸ್ಲೀವ್ ಇದೆಯಲ್ಲ ಅದು ಯಾವ ಮೆಜರ್ಮೆಂಟ್ ಬರ್ತಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡಿಬಿಟ್ಟು ಸೈಡ್ ಅಟ್ಯಾಚ್ ಮಾಡಬೇಕಾದ್ರೆ ನಾವು ಅದೇ ಸ್ಲೀವ್ನೇ ತೊಗೋಬೇಕು, ಸರಿನಾ? ಒಬ್ರೊಬ್ರಿಗೆ ಒಂದೊಂದು ಸ್ಲೀವ್, ಒಬ್ರೊಬ್ರಿಗೆಲ್ಲ ಆಲ್ಮೋಸ್ಟ್ ತುಂಬ ಜನಕ್ಕೆ ಅಷ್ಟೇ, ಒಂದು ಕೈ ಸ್ವಲ್ಪ ದಪ್ಪ ಇರುತ್ತೆ, ಒಂದು ಕೈ ಸ್ವಲ್ಪ ಸಣ್ಣ ಇರುತ್ತೆ. ಇದಕ್ಕೆ ಐದು ಇಂಚ್ ಬರ್ತಿದೆ. ಐದು ಇಂಚ್ಗೆ ನಾವು ಇಲ್ಲಿ ಒಂದು ಗುಂಡು ಪಿನ್ ಹಾಕೊಬಿಡೋಣ. ಇದು ಒಂದೇ ಸಮ ಮಾಡ್ಕೊಳೋಣ. ಮಾಡ್ಕೊಬಿಟ್ಟು ಈ ಕಡೆ ಸೈಡ್ಗಾದಂಗೆ ಒಂದು ಗುಂಡು ಪಿನ್ ಹಾಕ್ಕೊಬಿಡೋಣ. ಸ್ಟಿಚಿಂಗ್ ಇಲ್ಲಿ ಬರುತ್ತೆ.
ಇಲ್ಲಿ ಇಲ್ಲಿ ಬರುತ್ತೆ. ಇಲ್ಲೂ ಒಂದು ಎಡ್ಜಿಗೆ ಒಂದು ಸ್ಟಿಚ್ ಇದು ಹಾಕೋಣ. ಮತ್ತು ಇಲ್ಲೂ ಅಷ್ಟೇ, ನಾನು ಮಾರ್ಜಿನ್ನು ಎರಡು ಇಂಚ್ ತೊಗೊಂಡಿದ್ದೀನಿ. ಸೈಡು ಮಾರ್ಜಿನು ಒಂದೂವರೆ ಇಂಚ್ ಬಿಟ್ಟಿದ್ರೆ ಒಂದೂವರೆ ಇಂಚ್ಗೆ ಪಿನ್ ಹಾಕ್ಕೊಳ್ಳಿ. ನಾನು ಎರಡು ಇಂಚ್ಗೆ ಮಾರ್ಜಿನ್ ಬಿಟ್ಟಿದ್ದೀನಿ ನೋಡಿ, ಮಾರ್ಕ್ ಇಲ್ಲಿದೆ. ಎರಡು ಇಂಚೆ ನಾನು ಮಾರ ಮಾ ಇದು ಬಿಟ್ಟಿರೋದು. ಅದಕ್ಕೆ ಏನು ಮಾಡ್ತೀನಿ, ಇಲ್ಲಿ ಜೈಂಟ್ ಜೈಂಟ್ ಏನಿದೆ ನೋಡಿ, ಜೈಂಟ್ ಜೈಂಟ್ನ ಕೂರಿಸ್ಕೊಂಡು ನಮ್ಮದು ಏನು ಅವ್ರದ್ದು ಮೆಜರ್ಮೆಂಟ್ ಇದೆ ಅಲ್ಲಿಂದ ಒಂದು ದಾರ ಒಳಗಡಿಕ್ಕಾದಂಗೆ ಹಿಂಗೆ ಗುಂಪಿನ ಹಾಕೋಬಿಡಿ. ಗುಂಪಿನ ಹಾಕ್ಕೊಂಡ್ರೆ ಇಲ್ಲಿ ಜೈಂಟ್ ಜೈಂಟ್ ಕೂರುತ್ತೆ. ಮತ್ತು ಹಂಗೆ ಜೈಂಟ್ನ ಇದು ಮಾಡ್ಕೊಂಡು ಇಲ್ಲಿ ಒಂದು ಸೈಡಲ್ಲಿ ಒಂದು ಸೈಡಲ್ಲಿ ಒಂದು ಗುಂಪಿನ ಹಾಕ್ಕೊಳ್ಳಿ. ಈ ಥರ ಜ ನೀವು ಯಾರೇ ಸ್ಲಿ ಸೈಡ್ ಅಟ್ಯಾಚ್ ಮಾಡಬೇಕಾದ್ರೆ ಜೈಂಟ್ ಜೈಂಟ್ ಕರೆಕ್ಟಾಗಿ ಕೂರಿದ್ರೆ ಬ್ಲೌಸು ಫಿಟ್ಟಿಂಗು ಚೆನ್ನಾಗಿ ಬರುತ್ತೆ, ಸರಿನಾ? ಈ ಥರ ಹಾಕ್ಕೊಳ್ಳಿ. ಇಲ್ಲೂ ಅಷ್ಟೇ, ನಾನು ಬಾಟಮಲ್ಲಿ ಎರಡು ಇಂಚ್ ಬಿಟ್ಟಿದ್ದೆ, ಎರಡು ಇಂಚು ಒಂದು ಪಾಯಿಂಟು, ಸರಿನಾ? ಅದಕ್ಕೆ ನಾನು ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಂಡು ಎರಡು ಕಾಲು ಇಂಚ್ಗೆ ನೋಡಿ, ಇಲ್ಲೂ ಅಷ್ಟೇ ಒಳಗಡೆ ಇಕ್ಕಾದಂಗೆ ಒಂದು ಮಾರ್ಕ್ ಹಾಕ್ಕೊಳ್ತೀನಿ. ಇದು ಗುಂಪಿನ ಗುಂಪಿನ ಹಾಕ್ಕೊಳ್ತೀನಿ, ಸೈಡ್ಗೂ ಒಂದು ಗುಂಪಿನ ಹಾಕ್ಕೊಳ್ತೀನಿ. ಆ ಸೈಡು ಅಷ್ಟೇ, ಈ ಸೈಡು ಅಷ್ಟೇ ಫ್ರೆಂಡ್ಸ್. ಈ ಥರ ನೀವು ಹಾಕ್ಕೊಬಿಡಿ, ಈ ಥರ ಹಾಕ್ಕೊಳ್ಳಿ, ಒಂದೇ ಸಮಕ್ಕೆ ಹಾಕ್ಕೊಳ್ಳಿ. ಬಟನ್ ಪಟ್ಟಿ ಕಡೆದು ಬಟನ್ ಪಟ್ಟಿಗೆ, ಕಾಜಾ ಪಟ್ಟಿ ಕಡೆದು ಕಾಜಾ ಪಟ್ಟಿಗೆ. ಅದು ಐದು ಇಂಚ್ ಬಂದಿತ್ತು ಅಗಲ, ಇದು ಎಷ್ಟು ಗೊತ್ತಾ, ಐದು ಇಂಚ್ಗಿಂತ ಒಂದು ಪಾಯಿಂಟು ಒಳಗಡೆ ಇದೆ ಫ್ರೆಂಡ್ಸ್, ಆಯಿತಾ? ಆ ಥರ ಬರುತ್ತೆ. ಇದು ಇಲ್ಲೂ ಅಷ್ಟೇ, ಈ ಥರ ಮಾರ್ಕ್ ಹಾಕ್ಕೊಂಡ್ವಲ್ಲ ಸೇಮ್ ಹಂಗೆ ಆ ಸೈಡ್ ಹೆಂಗೆ ಗುಂಪಿನ ಹಾಕ್ಕೊಂಡ್ವೋ ಏನು ಮೆಜರ್ಮೆಂಟ್ಗೆ ಗುಂಪಿನ್ನು ಮಾಡ್ಕೊಬಿಡಿ, ತುಂಬ ಯೂಸ್ ಆಗುತ್ತೆ ನಿಮಗೆ, ಸರಿನಾ? ಕೆಲವೊಂದೊಂದು ಸ್ಟಿಚಿಂಗ್ಗಳು ಎಕ್ಸ್ಟ್ರಾ ಹಾಕೋಕ್ಕಾಗಲಿಲ್ಲ ಅಂತ ಅಂದರು ಗುಂಪಿನ ಹಾಕೋಬಿಟ್ಟು ಆಮೇಲೆ ಬೇಕಾದ್ರೆ ನಾವು ಇದು ಮಾಡ್ಕೋಬೋದು. ಈ ಥರನೇ ನೋಡಿ, ಈ ಥರ ಸ್ಲೀವ್ನ ಹಿಂಗೆ ಹಾಕೋಬಿಟ್ಟು ಒಂದೇ ಸಮಕ್ಕೆ ಅದೇನಿದೆ ಮಾರ್ಕು ಅದು ಪಕ್ಕದಲ್ಲೇ ಈ ಥರ ಎಳ್ಕೊಂಡು ಬನ್ನಿ. ನಾವು ಗುಂಪಿನ ಎಲ್ಲ ಹಾಕಿದೀವೋ ಇದೇ ಥರ. ಮತ್ತು ಅಲ್ಲಿಂದನೂ ಅಷ್ಟೇ, ಇಲ್ಲೇನು ಮಾರ್ಕಿದೆ ನೋಡಿ, ಈ ಥರ ಈ ಥರ ಹಾಕ್ಕೊಂಡು ಬನ್ನಿ. ಸ್ವಲ್ಪ ಸ್ಟಿಚಿಂಗ್ನ ಲಾಂಗ್ ಇಟ್ಕೊಳ್ಳಿ, ಲಾಂಗ್ ಇಟ್ಕೊಬಿಟ್ಟು ಇವೆರಡು ಒಂದೇ ಸಮನೆ ಬರಲಿ ಈ ಥರ. ನೋಡಿ ಫ್ರೆಂಡ್ಸ್, ಬಾಟಮ್ ಖಾಲಿ ಆಯ್ತು ನಮ್ಮದು. ಅದಕ್ಕೆ ಈ ಥರ ನೀವು ಮಾರ್ಕ್ ಈ ಥರ ಹಾಕ್ಕೊಂಡು ಈ ಥರ ಮಾಡಿಬಿಡಿ. ಒಂದು ಸ್ಟಿಚಿಂಗ್ ಹಾಕ್ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಮೇಲೆ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಬೇರೆ ನೋಡಿ ಫ್ರೆಂಡ್ಸ್, ಈ ಥರ ಸ್ಟಿಚಿಂಗ್ ಹಾಕ್ಕೊಬಿಡಿ. ಫಸ್ಟು ಒಂದು ಹಾಕೋಬಿಡಿ. ಯಾಕೆ ಥ್ರೆಡ್ ಕಟ್ತಾ ಇಲ್ಲ ಅಂದರೆ ಸಿಕ್ಕಾಪಟ್ಟೆ ನೀನು ಯಾವುದೋ ಒಂದು ಸ್ಯಾರಿಗೆ ಸ್ಟೋನ್ಸ್ ಇತ್ತು, ಬಾಲ್ ಹಾಕಕ್ಕೆ ಕೊಟ್ಟಿದ್ರು, ಅದನ್ನೆಲ್ಲ ಮಾಡಿಬಿಟ್ಟು ನೀಡಲ್ ಚೇಂಜ್ ಮಾಡಿದ್ದೀನಿ. ಆದ್ರೂ ಥ್ರೆಡ್ ತುಂಬ ಕಟ್ಟಾಗ್ತೈತೆ. ಒಂದು ಬಾಕ್ಸಲ್ಲಿ ಹಾಕೊಂಡು ಈ ಥರ ಈ ಈ ಒಂದು ಸ್ಟಿಚ್ ಆಯ್ತಲ್ಲ, ಈ ಗುಂಡು ಪಿನ್ನಗಳನ್ನೆಲ್ಲ ತೆಗೆದುಬಿಡಿ. ಈ ಕಡೆ ಇರೋದನ್ನ ನಾಲ್ಕು ನಾಲ್ಕು ಸ್ಟಿಚಿಂಗ್ನ ಹಾಕೋಬಿಡಿ. ಕಾಲು ಕಾಲು ಇಂಚು ಗ್ಯಾಪಲ್ಲಿ ಹಾಕೋಬಿಡಿ. ಇಲ್ಲಿಂದ ಮಾಡಿದ್ರೇ ಬೆಸ್ಟು. ಬಾಟಮ್ ಕಡೆಯಿಂದ ಮಾಡ್ಕೊಂಬಂದರೆ ಚೆನ್ನಾಗಿರುತ್ತೆ. ನಾಲ್ಕು ನಾಲ್ಕು ಸ್ಟಿಚಿಂಗ್ ಹಾಕ್ಕೊಂಡೆ. ಹಾಕ್ಕೊಬಿಟ್ಟು ಎಲ್ಲ ಮೆಜರ್ಮೆಂಟ್ ಏನೈತೋ ಅದನ್ನು ಚೆಕ್ ಮಾಡ್ಕೊಬಿಟ್ಟು, ಇದೈತೆ ನೋಡಿ ದಾರ ದಾರ, ಇದು ಓರ್ಲಕ್ ಮಾಡ್ತೀನಿ ನಾನು ಮಿಷಿನಲ್ಲಿ. ಸ್ವಲ್ಪ ಸ್ಟ್ರೈಟ್ ಬರ ನಿಮಗೆ ಕಟ್ ಮಾಡ್ಕೊಬಿಡಿ, ಸರಿನಾ ಫ್ರೆಂಡ್ಸ್? ನಾಲ್ಕು ನಾಲ್ಕು ಸ್ಟಿಚಿಂಗ್ ಹಾಕಿದ್ದೀನಿ ನೋಡಿ. ಮತ್ತೇನು ಅಂತಂದರೆ ನೋಡಿ, ಈ ಜೈಂಟು ಪಕ್ಕ ಇದೇ ಥರನೇ ಕೂರಬೇಕು, ಅವಾಗ ನಮಗೆ ಚೆನ್ನಾಗಿ ಬರುತ್ತೆ. ಎರಡು ಸೈಡೂ ಅಷ್ಟೇ, ಎಲ್ಲ ಕರೆಕ್ಟಾಗಿದೆ ಮೆಜರ್ಮೆಂಟು. ಓರ್ಲಕ್ ಮಿಷಿನ್ ಇಲ್ಲ ಅಂತ ಅಂದರೆ ನೀವು ಎಡ್ಜಲ್ಲಿ ಸ್ಟಿಚಿಂಗ್ ಹಾಕ್ಕೋಬೋದು. ನಮ್ಮ ಹತ್ರ ಓರ್ಲಕ್ ಮಿಷಿನ್ ಇದೆ, ನಾವು ಸ್ಟಿಚಿಂಗ್ ಹಾಕ್ಬಿಡ್ತೀವಿ. ನೋಡಿ ಫ್ರೆಂಡ್ಸ್, ಫೈನಲಿ ಬ್ಲೌಸು ಈ ಥರ ರೆಡಿ ಆಯಿತು. ಏನಿದೆ ಮೆಜರ್ಮೆಂಟು, ಈ ಆರ್ಮೋಲು ಇದೆಲ್ಲ ಚೆಕ್ ಮಾಡ್ಕೊಳ್ಳಿ. ಬಟನ್ ಪಟ್ಟಿ ಸ್ಲೀವ್ನ ಬಟನ್ ಪಟ್ಟಿಗೆ ಹಾಕ್ಕೊಂಡು ಈ ಥರ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ. ಇಷ್ಟೇ, ತುಂಬ ಈಸಿ ಇದೆ friends. Thank you for watching friends. Bye. Next ವಿಡಿಯೋದಲ್ಲಿ ಕಂಟಿನ್ಯೂ ಆಗ್ತೀನಿ.